ಅಲ್ಲ ಸರ್, ನಮ್ಮದು ಸರ್ಪ್ ಸರ್ಪುಣ್ಣ ಸರ್ಪ ದೋಷ ಅಂತ ಆಗಿತ್ತು ಸರ್. ಅದು ನೀವು ಕೊಟ್ಟ ಮೆಡಿಷನ್ನಿಂದ ಎಲ್ಲ ಸಂಪೂರ್ಣ ಕ್ಯೂರ್ ಆಯ್ತು ಸರ್. ಅದು ಎಲ್ಲ ನೀವು ಪಥ್ಯ ಹೇಳಿದ್ರಿ, ಪಥ್ಯ ಎಲ್ಲ ಮುಗಿಸ್ಕೊಂಡೆ. ನಾ ಅಷ್ಟೊಂದು ಐದು ಐದರಿಂದ ಆರು ದಿನದೊಳಗಡೆ ಸಂಪೂರ್ಣವಾಗಿ ವಾಸಿ ಆಗತ್ತಂತ ನಾನು ಅಂದ್ಕೊಂಡಿರಲಿಲ್ಲ. ಇನ್ನೂ ಒಂದು ಮಂತ್ ಅಥವಾ ಒಂದು ಮಂತ್ವರೆಗೂ ಇರುತ್ತೆ ಅಂದ್ಕೊಂಡಿದ್ದೆ. ಬಟ್ ಆದ್ರೆ ಒಂದು ಮಂತ್ ಮಟ್ಟ ಹೋಗಲಿಲ್ಲ. ಆರೇ ಆರು ದಿನದಾಗ ಎಲ್ಲ ಕ್ಯೂರ್ ಆಯಿತು. ಒಂದು ನೀವು ಪಥ್ಯ ಹದಿನೈದು ದಿನ ಹೇಳಿದ್ರಿ, ನಾನು ಹದಿನೈದು ದಿನನೂ ಪಾಲಿಸೋಕ್ಕಾಗಲಿಲ್ಲ. ಒಂದು ಹದಿಮೂರು ಹನ್ನೆರಡು ದಿನದೊಳಗೆ ನಾನು ಲೈಟಾಗಿ ಸಾಂಬಾರು ಅದು ಇದು ತಿನ್ಕೊತ ಇದ್ದೆ. ಆದ್ರೆ ಹಸಿ ಹಸಿ ಮೆಣಸಿನ್ಕಾಯಿ, ಬದನೆಕಾಯಿ, ನಂಜಿನ ಪದಾರ್ಥ ಅದೆಲ್ಲ ತಿನ್ಬೇಡ ಅಂತ ಹೇಳಿದ್ರು ಸರ್. ಅದು ನಿಮ್ಮ ಪರ್ಮಿಷನ್ ನೀವು ಕೊಟ್ಟಿದ ಮೇಲೆ ನಾನು ತಿಂದೆ. ಒಂದು ಹದಿನೈದು ದಿನ ಹೇಳಿದ್ರಿ ಸರ್ ನೀವು. ಹದಿನೈದು ದಿನ ಆದಮೇಲೆ ಸಂಪೂರ್ಣವಾಗಿ ನನಗೆ ಯಾವುದೇ ಏನೇ ಏನೂ ನೋವು ಏನೂ ಇಲ್ಲ ಸರ್, ಎಲ್ಲ ಸಂಪೂರ್ಣ ಮಾಯ ಸರ.
ನಿಮ್ಮ ನಿಮ್ಮ ತಂದೆಗೆ ನಿಮ್ಮ ತಾತನಿಗೂ ಅದೇ ಥರ ಪ್ರಾಬ್ಲಮ್ ಇತ್ತಾ?
ನಮ್ಮ ಗಂಡಜ್ಜ ಅಂದರೆ ನಮ್ಮ ತಂದೆಯವ್ರ ತಂದೆಯ ಅವ್ರಿಗೂ ಕೂಡ ಅದೇ ಪ್ರಾಬ್ಲಮ್ ಇತ್ತು ಸರ. ಬಟ್ ಅವ್ರಿಗೆ ಏಜ್ ಆಗಿತ್ತು ಸರ ನೈಂಟಿ. ಆದರೆ ಅವರು ನಮಗಿಂತನೂ ದಷ್ಟಪುಷ್ಟವಾಗಿದ್ರು ಸರ. ಅವರು ರೈತರೆಲ್ಲ ಒಳ್ಳೆಯ ಫುಡ್, ಅವರು ಹಳೆಯ ಹಳೆ ಜನ ಜನ ಅಲ್ಲ ಸರ, ಅವರೆಲ್ಲ ಇನ್ನೂ ಬಾಳ್ತಿದ್ರೇನ. ಇವಾಗ ಅವ್ರಿಗೆ ನೈಂಟಿ ಸನೇಕಿತ್ತು ಸರ್ ವಯಸ್ಸು, ತೊಂಬತ್ತು ತೊಂಬತ್ತು ವರ್ಷ ವಯಸ್ಸು ಅವ್ರಿಗೆ. ಅವ್ರಿಗೆ ಸಾಯಕ್ಕೆ ಇನ್ನೂ ಮೂರ್ನಾಲ್ಕು ದಿನ ಐತಪ್ಪ ಅಂದ್ರೂ ಮಾತಾಡ್ತಿದ್ರು, ಎಲ್ಲ ಇದು ಮಾಡ್ತಿದ್ರು. ಅವರಿಗೆಲ್ಲ ಸರ್ಪ ದೋಷ ಇದೆ, ಸರ್ಪ ಹುಣ್ಣು ಅಂತ ಐತಲ್ಲ ಸರ, ಅದು ಸಿಕ್ಕಾಪಟ್ಟೆ ಹಬ್ಕೊಂಬಿಟ್ಟಿತ್ತು. ಆದ್ರೆ ಅವ್ರು ಉರುಪ್ ಉರುಪ್ ಅಂತ ಅಂದು ಹೇಳ್ಬಿಟ್ಟು ಎಲ್ಲಿ ತೋರಿಸಿದ್ರು ಅವ್ರು ಅದು ಏನಾಗಂಗಿಲ್ಲ, ಇಲ್ಲಿ ಜೋಗ ಬರ್ಸ್ಕೊಂಬಂದಿದ್ದೀನಿ, ತಾಯ್ತ ಮಾಡಿಸ್ಕೊಂಬಂದಿದ್ದೀನಿ ಹೋಗುತ್ತಂತಂದ್ರು ಸರ. ಅವರು ಎಲ್ಲಿ ದವಾಖಾನೆಗೂ ತೋರಿಸ್ಲಿಲ್ಲ. ಅವ್ರ ಕಡೆಗೂ ಅದರಿಂದನೇ ಸಾವನ್ನು ಒಪ್ಪಿದ್ರು ಸರ್ ಅವರು.
ಜನರೇ, ದಯಮಾಡಿ ಈ ಥರ ಸೊ ಈಡಿಯಟ್ ಕೆಲಸಗಳನ್ನ ಮಾಡಬೇಡಿ. ನಿಮಗೆ ಮಕ್ಕಳಾಗಿಲ್ಲ ಅಂದರೆ ಮೊನ್ನೆ ಯಾರೋ ಒಬ್ಬರು ಇಬ್ಬರು ದಂಪತಿಗಳು ಬಂದಿದ್ದರು.
ಅದು.
ಸೊ ತಾಯ್ತ ಕಡಿಸ್ಕೊಳ್ಳೋದು, ಹೋಮ ಹವನ, ಪೂಜೆ, ಜ್ಯೋತಿಷ್ಯ ಕೇಳೋಕೆ ಹೋಗೋದು. ಸೊ ನಾನು ಯಾವುದೋ ದೇವ್ರ ಹತ್ರ ಹೋಗಿದ್ದೀನಿ, ನಾನು ದೇವರು ನನಗೆ ಕ್ಯೂರ್ ಮಾಡಿಕೊಡ್ತದೆ ಅಂತೇಳಿ ಆ ದೇವ್ರನ್ನ ನಂಬ್ಕೊಳ್ಳುವಂತಹದ್ದು. ದೇವ್ರು ಅಂದ್ರೆ ನಾನು ಪ್ರತಿ ಸಾರಿ ಪ್ರತಿಯೊಬ್ಬರಿಗೂ ಹೇಳ್ತಿರ್ತೀನಿ, ಇಡೀ ಯೂನಿವರ್ಸ್ ಟ್ರೂ, ಭೂಮಿ, ಸೂರ್ಯ, ಗಂಗೆ, ಆಕಾಶ, ಪೃಥ್ವಿ, ಈ ಮಹಾಪಂಚಭೂತಗಳೇ ಇಡೀ ಯೂನಿವರ್ಸ್ ಟ್ರೂ. ಇಡೀ ಬ್ರಹ್ಮಾಂಡದಲ್ಲಿ ಪ್ರತಿಯೊಬ್ಬರ ಸೃಷ್ಟಿಗೆ, ಸ್ಥಿತಿಗೆ, ಸೃಷ್ಟಿ ಸ್ಥಿತಿ ಲಯಕ್ಕೆ ಕಾರಣಕರ್ತರು ಈ ದೇವರು. ಇದನ್ನು ಬಿಟ್ಟು ಯಾವುದೇ ಮಸೀದಿನಲ್ಲಿ, ಮಂದಿರಗಳಲ್ಲಿ, ಚರ್ಚ್ಗಳಲ್ಲಿ ಎಲ್ಲೂ ಯಾವುದೂ ದೇವರಿಲ್ಲ. ಅದೆಲ್ಲ ಜನರ ಮೂಢನಂಬಿಕೆ. ಸಾವಿರಾರು ವರ್ಷಗಳಿಂದ ಎಲ್ಲರನ್ನೂ ಈ ಒಂದು ವಿಷದ ಬೀಜವನ್ನು ಎಲ್ಲರ ತಲೆಯಲ್ಲಿ ಬಿತ್ಬಿಟ್ಟಿದ್ದಾರೆ. ಮೊನ್ನೆ ಹೇಳಿದ್ನಲ್ಲ ನಿಮಗೆ, ಯಾರಿಬ್ಬರು ಗಂಡ ಹೆಂಡ್ತಿರು ಬಂದಿದ್ರು ಕಪಲ್ಸು. ಸೊ ಟ್ವೆಲ್ ಇಯರ್ಸಿಂದ ಪಾಪ ಅವ್ರಿಗೆ ಮದುವೆಯಾಗಿ ಮಕ್ಕಳಾಗಿಲ್ಲ. ಅವ್ರು ಎಲ್ಲ ಥರದ ಪೂಜೆ, ಹೋಮ, ಒಂದು ದೇವಸ್ಥಾನನೇ ಕಟ್ಟಿಸ್ಬಿಟ್ರಂತೆ. ಲಕ್ಷಾಂತರ ರೂಪಾಯಿ ಕಳ್ಕೊಂಡು I V ಎಫ್ಗೆಲ್ಲ ಒಂದು ಟೂ ಟೈಮ್ ಹೋಗಿ ಅದರಲ್ಲಿ ಒಂದು ಫೈವ್ ಲ್ಯಾಕ್ಸ್ ಕಳ್ಕೊಂಡು ಒಂದು ಫಿಫ್ಟೀನ್ ಲ್ಯಾಕ್ಸ್ ತನಕ ಖರ್ಚು ಮಾಡಿದ್ದಾರೆ. ಆದರೂ ಮಕ್ಕಳಾಗಿಲ್ಲ. ಸೊ ಹಾಗಾಗಿ ಇಂತಹ ಮೂಢನಂಬಿಕೆಗಳನ್ನು ಬಿಡಿ. ಯಾವುದೇ ರೋಗಗಳಿಗಾಗಲಿ ಸರಿಯಾದ ವೈದ್ಯಕೀಯ ಚಿಕಿತ್ಸೆಯನ್ನು ತಗೊಳ್ಳಿ, ಅದಕ್ಕೆ ಕರೆಕ್ಟಾಗಿ ಡಯಟ್ ಇರಿ.
ಇವರೇ ಅಂತಲ್ಲ, ಯಾರು ಒಳ್ಳೆ ಎಕ್ಸ್ಪರ್ಟ್ ಡಾಕ್ಟರ್ ಇದ್ದಾರೆ, ಕ್ವಾಲಿಫೈಡ್ ಡಾಕ್ಟರ್ ಇರ್ತಾರೆ, ಸೊ ಅಂಥವ್ರ ಹತ್ರ ತೋರಿಸ್ಕೊಂಡು ನಿಮ್ಮ ಕಾಯಿಲೆಗಳನ್ನು ಗುಣಪಡಿಸ್ಕೊಳ್ಳಿ, ನಿಮ್ಮ ಪ್ರಾಬ್ಲಮ್ಸನ್ನು ಸಾಲ್ವ್ ಮಾಡ್ಕೊಳ್ಳಿ. ಅದನ್ನು ಬಿಟ್ಟು ಮಕ್ಕಳಾಗಿಲ್ಲ ಅನ್ನೋ ಸಮಸ್ಯೆಗೆ ಅಥವಾ ಸರ್ಪ ಸುತ್ತು ಆಗಿದೆ ಅಂತೇಳಿ ನೀವು ನನಗೆ ಸರ್ಪದೋಷ ಇದೆ, ಕಾಳಸರ್ಪ ದೋಷ ಇದೆ, ಅಥವಾ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಅಥವಾ ಮತ್ತಿನ್ನೆಲ್ಲೋ ಹೋಗಿ ಹೋಮ ಮಾಡಿಸಿದ್ರೆ ಅಲ್ಲಿ ಸರ್ಪದೋಷ ನಿವಾರಣೆ ಆಗ್ತದೆ, ಸೊ ಅದರಿಂದ ಮಕ್ಕಳಾಗ್ತದೆ ಅನ್ನೋದು ನಾನು ಈ ಥರ ಸಾವಿರಾರು ಜನ ನೋಡಿದ್ದೀನಿ. ಆಕಸ್ಮಿಕವಾಗಿ ಕೋಇನ್ಸಿಡೆನ್ಸ್ ಕೆಲವ್ರಿಗೆ ಆಗ್ಬಹುದು, ಅದು ಬೇರೆ ಬೇರೆ ಕಾರಣಗಳಿಂದ ಆಗ್ತದೆ ಅಷ್ಟೇ ಹೊರತು ದೇವರಿಂದ ಅಥವಾ ಸರ್ಪದೋಷಗಳು, ಕಾಳಸರ್ಪದೋಷ ಇದೆಲ್ಲ ಶುದ್ಧ ಮೋಸ, ಸುಳ್ಳು, ನಿಮ್ಮನ್ನು ವಂಚನೆ ಮಾಡ್ತಿದ್ದಾರೆ. ಸೊ ಹಾಗಾಗಿ ನಿಮ್ಮ ಸಮಸ್ಯೆಗಳು ಹೆಲ್ತ್ ಇಶ್ಯೂಸ್ ಏನಿರ್ತದೆ ಅಥವಾ ಪುರುಷರಲ್ಲಿ ಸ್ತ್ರೀಯಲ್ಲಿ ಅದನ್ನು ಕರೆಕ್ಟಾಗಿ ಅದಕ್ಕೆ ಪ್ರಾಪರ್ ಟ್ರೀಟ್ಮೆಂಟ್ ತಗೊಂಡು, ಏಕೆಂದರೆ ನಾನು ನಿಮಗೆ ಇದ್ರ ಬಗ್ಗೆ ಒಂದು ವಿಡಿಯೋ ಮಾಡ್ತೀನಿ, ಒಂದು ಹತ್ತು ಒಂದು ಇಪ್ಪತ್ತು ಎಪಿಸೋಡ್ ಮಾಡ್ತೀನಿ, ಯಾವ್ಯಾವ ಕಾರಣಕ್ಕೆ ಸೊ ಇನ್ಫರ್ಟಿಲಿಟಿ ಮಕ್ಕಳಾಗೋ ಸಮಸ್ಯೆಗಳು ಬರ್ತದೆ, ಆಗದೇ ಇರೋ ಸಮಸ್ಯೆಗಳು ಬರ್ತದೆ ಅನ್ನೋದನ್ನು. ಹಾಗಾಗಿ ದಯಮಾಡಿ ನಮ್ಮ ಸ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆನ್ ಐಕನ್ ಒತ್ತಿ. ಸೊ ನೋಡಿ ಪಾಪ ಇವರು, ನಾನು ಹೇಳ್ತಿರ್ತೀನಿ, ಸೊ ಇದು ಸರ್ಟಿಫೈಡ್ ಡಾಕ್ಟರ್ ಇಂಪಾರ್ಟೆಂಟ್ ಅಲ್ಲ, ಕ್ವಾಲಿಫೈಡ್ ಡಾಕ್ಟರ್ ಇಂಪಾರ್ಟೆಂಟು. ನಮ್ಮದು ಟ್ರೆಡಿಷನಲ್ ಆಯುರ್ವೇದ ಬ್ಯಾಂಗ್ಳೂರು ತ್ಯಾಗರಾಜನಗರದಲ್ಲಿ ಇರುವಂತಹದ್ದು. ಸೊ ನಿಮಗೆ ಯಾವುದೇ ತರಹದ ಆರೋಗ್ಯ ಸಮಸ್ಯೆ ಇದ್ದರೂ ನಮ್ಮನ್ನು ಸಂಪರ್ಕಿಸಬಹುದು. B P, sugar, thyroid, cholesterol, Parkinson's, varicose veins, lumbar spondylitis, cervical spondylitis, kidney stone, gall bladder stone, P C O D, P C O S, irregular period, obesity, so ಹಾಗೆ ಪೈಲ್ಸು, ಪಿಸುಲ, ಪಿಸ್ಸರು, ಈ ಥರದ್ದು ಯಾವುದೇ ಸಮಸ್ಯೆಗಳಿರಲಿ, ಇನ್ಫರ್ಟಿಲಿಟಿ, ಮಕ್ಕಳಾಗದಿರುವಂಥ ಸಮಸ್ಯೆ ಇರಬಹುದು, ಈ ಥರದ್ದು ಯಾವುದೇ ಸಮಸ್ಯೆಗಳಿದ್ರೂ, ಸೊ ನಿಮಗೆ ಬೆನ್ನು ನೋವಿನ ಸಮಸ್ಯೆ, ಮಂಡಿ ನೋವಿನ ಸಮಸ್ಯೆ, ಯಾವುದೇ ಥರದ ಹೆಲ್ತ್ ಇಶ್ಯೂಸ್ ಇದ್ದರೂ ನೀವು ನಮ್ಮನ್ನು ಒಂದ್ಸರಿ ಸಂಪರ್ಕಿಸಬಹುದು. ನಾನು ಯಾಕೆ ನಿಮ್ಗೆ ಅದನ್ನು ಹೇಳ್ತಿದ್ದೀನಿ ಅಂದರೆ, ಎಲ್ಲೆಲ್ಲೋ ಹೋಗಿ ಸಾವಿರಾರು ರೂಪಾಯಿ, ಲಕ್ಷಾಂತರ ರೂಪಾಯಿ ದುಡ್ಡು ಕಳ್ಕೊಂಡು, ಸೊ ನಾವಿವಾಗ ಅಲ್ಲಿ ಮಂಡ್ಯದ ಹತ್ರ ಒಂದು ಮಾಚಳ್ಳಿಗೆ ಹೋಗಿದ್ದೆ, ಹಾರ್ಟ್ ಅಟ್ಯಾಕ್ ಆಗಿ ಹೋಗಿದ್ರು. ಹೀಗೆ ತುಂಬ ಜನ ಹಾರ್ಟ್ ಅಟ್ಯಾಕ್ ಆಗಾಗಿ ಸತ್ತೋಗ್ತಾ ಇದ್ದಾರೆ. ನಿಮಗೆ ಟ್ವೆಂಟಿ ತರ್ಟಿ ಇಯರ್ಸ್ಗೆ ಈ ಹಾರ್ಟ್ ಅಟ್ಯಾಕಿಗೆ ನಮ್ಮಲ್ಲಿ ಒಳ್ಳೆ ಮೆಡಿಸಿನ್ಸ್ ಇದೆ. ಕೇವಲ ನೀವು ಒಂದು ತಿಂಗಳು ಆ ಕಷಾಯನ ತಗೊಂಡ್ಬಿಟ್ರೆ ನಿಮಗೆ ಆ ಬಿ ಪಿ ಅದೆಷ್ಟೇ ಇರಲಿ, ಬಿ ಪಿ ಆಗಲಿ ಅಥವಾ ನಿಮಗೆ ಎವ್ರಿ ಇಯರ್ ಅಥವಾ ಒಂದು ಒನ್ ಇಯರ್ ಒಂದು ಸಾರಿ, ಟೂ ಇಯರ್ಸ್ಗೆ ಒಂದು ಸಾರಿ, ಒನ್ ಒನ್ ಮಂತ್ ಆ ಮೆಡಿಸಿನ್ಸ್ ತೊಗೊಂಡ್ಬಿಟ್ರೆ ಅದು ಎಂತಹ ನಿಮಗೆ ಹೃದಯ ಸಂಬಂಧಿ ಕಾಯಿಲೆ ಇದ್ದರೂ, ಅದು ಕಾರ್ಡಿಯಾಕ್ ಅರೆಸ್ಟ್ ಇರಬಹುದು ಅಥವಾ ಹಾರ್ಟ್ ಅಟ್ಯಾಕ್ ಆಗ್ಬೋದು, ಈ ಥರ ಸಮಸ್ಯೆಗಳು ಬರೋದೇ ಇಲ್ಲ. ಅದಕ್ಕೆ ನಾನು ಬೇಕಾದ್ರೆ ಅಗ್ರಿಮೆಂಟ್ ಹಾಕ್ಕೊಡ್ತೀನಿ, ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ. ಈ ಥರದ್ದು ಯಾವುದೇ ಒಂದು ಹೆಲ್ತ್ ಇಶ್ಯೂಸ್ ಇದ್ರೂ ಮೂಢನಂಬಿಕೆಗಳಿಂದ ದೂರ ಬನ್ನಿ. ಸೊ ಜ್ಯೋತಿಷ್ಯ ಕೇಳೋಕೋಗೋದು, ಶಾಸ್ತ್ರ ಕೇಳೋಕೋಗೋದು ಅದೆಲ್ಲ ಶುದ್ಧ ಮೂಢನಂಬಿಕೆ, ಸುಳ್ಳು. ಸೊ ಅಂತ ಹೇಳ್ತಾ ಈ ವಿಡಿಯೋನ ನಿಮಗೆಲ್ಲರಿಗೂ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ, ನಮ್ಮ contact number double nine four five one two three one two six.